ಇವತ್ತು ನಾವು ನಿಫ್ಟಿ ಮತ್ತು bank Nifty prediction on Monday, next ಸೋಮವಾರಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಯಾವ ತರ ಬಿಹೇವ್ ಮಾಡಬಹುದು ಅನ್ನೋದನ್ನ ಅನ್ಬಮ್ಮ. ಈ ಅನಾಲಿಸಿಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಂದು ಒಂದು ಕ್ವಶನ್ ಇದೆ ಎಲ್ಲರ ಹತ್ರ. ಸ್ಟಾಕ್ ಮಾರ್ಕೆಟ್ ಯಾವ ಆಧಾರದ ಮೇಲೆ ನಡೆಯುತ್ತೆ, ಏನ್ ಬೇಸಿಸ್, ಯಾವ ಬೇಸಿಸ್ ಮೇಲೆ ಅದು ನಡೆಯುತ್ತೆ ಅನ್ನೋದೇ ಒಂದೀಗ ಕ್ವಶನ್. ಸೊ ಆಪ್ಷನ್ಸ್ ಏನ್ ಕೊಡಬೇಕು ಅಂತಂದ್ರೆ, ಒಂದು ELLIOTT WAVE ಪ್ರಕಾರ ನಡೆಯುತ್ತೋ ಇಲ್ಲ ನ್ಯೂಸ್ ಪ್ರಕಾರ ನಡೆಯುತ್ತೋ. ಓಕೆ, ಕ್ವಶನ್ ಏನಂತಂದ್ರೆ ಮಾರ್ಕೆಟ್ ಯಾವ ಆಧಾರದ ಮೇಲೆ ನಡೆಯುತ್ತೆ, ಒಂದು ನ್ಯೂಸ್ ಬೇಸ್ಡ್ ನಡೆಯುತ್ತೋ ಇಲ್ಲ ELLIOTT WAVE ಪ್ರಕಾರ ನಡೆಯುತ್ತೋ. ELLIOTT WAVE ಅಂತಂದ್ರೆ ಏನ್ ಗೊತ್ತಾ, ಇದು ಜನರ ಭಾವನೆ, ಜನ ಏನ್ ಯಾವ ತರ ಥಿಂಕ್ ಮಾಡ್ತಾರೆ ಅನ್ನೋದನ್ನೇ ಬಿಹೇವಿಯರೇ Elliott waves. Okay, so ನಿಮ್ ಕ್ವಶನ್ ಆನ್ಸರ್ ಏನಿರ್ಬೋದು ಅಂತ ಥಿಂಕ್ ಮಾಡಿ. ಓಕೆ, ಈಗ ನ್ಯೂಸ್ ಪ್ರಕಾರ ELLIOTT WAVE ನಡೆಯುತ್ತೆ ಅಂತಂದ್ರೆ, ಆ ಇವತ್ತೆಲ್ಲಾನು ನ್ಯೂಸ್ ಚೆನ್ನಾಗಿತ್ತಲ್ಲ, ಆದ್ರೂ ಮಾರ್ಕೆಟ್ ಯಾಕೆ ಡೌನ್ ಆಗಿತ್ತು? ಹತ್ತು ಗಂಟೆ ಸುಮಾರಿಗೆ ಅಂತಂದ್ರೆ almost all Bihar election result almost all ಬಂದಿತ್ತು, ಆಲ್ಮೋಸ್ಟ್ ಆಲ್ ಎನ್ ಡಿ ಎನೇ ಬರುತ್ತೆ ಅಂತ ಗೊತ್ತಿತ್ತು. ಆದ್ರೂ ಮಾರ್ಕೆಟ್ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಕೆಳಗಡೆ. ಸೊ ಮಾರ್ಕೆಟ್ ಹೇಗೆ ಇರಲಿ ಅದು ಫಾಲೋ ಮಾಡೋದು ಮಾತ್ರ ELLIOTT WAVE ರೂಲ್ಸ್ನೇ. ಓಕೆ, ಸೊ ಅದಕ್ಕಾಗಿ ELLIOTT WAVE ತುಂಬಾ ಇಂಪಾರ್ಟೆಂಟ್. ನೋಡಿ, ಇದನ್ನ ಲಾಸ್ಟ್ ಲೆಗ್ ಅಷ್ಟೇ ನೋಡ್ತಾ ಇರೋದು, ಫಿಫ್ತ್ ವೇವ್ ಏನ್ ಕಂಟಿನ್ಯೂಷನ್ ಇದೆ ಅಲ್ವಾ, ನಾನು ಅದನ್ನ ಅಷ್ಟೇ ನೋಡ್ತಾ ಇರೋದು. ಈಗ ಈಗ ಇದನ್ನ ಫೋರ್ ಅಂತ ಕನ್ಸಿಡರ್ ಮಾಡಿದ್ರೆ ಈ ಈ ಫೋರ್ದು ಒಂದು ಡಿಗ್ರಿ ಮುಗೀತು. ಈಗ ಡಿಗ್ರಿ ಅನ್ನಲ್ಲ, ಅದನ್ನ ಡಿಗ್ರಿ ಅಂದ್ರೆ ವರ್ಡ್ ತಪ್ಪಾಗುತ್ತೆ. ಓಕೆ, ಸೊ ಇದು ಒಂದು ವೇವ್ ಒನ್, ಇದರಲ್ಲಿ ಜಸ್ಟ್ ವೇವ್ ಒನ್ ಅಂತ ಬರ್ತೇನೆ, wave one. Okay, so wave one ಮುಗೀತು ಈಗ. Okay, one two three four five ಆಯ್ತಾ, ಎಲ್ಲ ಫೈವ್ ಮುಗೀತು, ಎಲ್ಲ ಮುಗಿದೋಯ್ತು ಈಗ. ಈಗ ಈ ಲಾಸ್ಟ್ ಲೆಗ್ ಅಲ್ಲಿ ಟೂ ಮತ್ತೆ ಫೋರ್ ಗೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಆ ಟ್ರೆಂಡ್ ಲೈನ್ ಆಲ್ರೆಡಿ ಬ್ರೇಕ್ ಆಗಿ ಕೆಳಗಡೆ ಬರ್ತಾ ಇದೆ ಈಗ. ಓಕೆ, ಸೊ ಹಾಗಿದ್ದಾಗ ಕರೆಕ್ಷನ್ ಪಾರ್ಟ್ ಸ್ಟಾರ್ಟ್ ಆಗಿದೆ ಅಂತ. ಓಕೆ, ಸೊ ಈಗ ಇದೇನ್ ನಮ್ದು ವೇವ್ ಇದೆಯಲ್ವ ಇದು, ಸೊ ಇಲ್ಲೆಲ್ಲ ಇರೋದು ಇದು ನಮ್ ಕರೆಕ್ಷನ್ ಪಾರ್ಟ್, ಅಂದ್ರೆ ವೇವ್ ಟೂ ಪಾರ್ಟ್ ಎಲ್ಲ ಇದು ನಾವು ವೇವ್ ಟು ಪಾರ್ಟ್ ಈಗ. ಓಕೆ, ಸೊ ನಾವು ಟ್ರೆಂಡ್ ಲೈನು ಇಲ್ಲಿಂದ ಇಲ್ಲಿಗೆ ಟಾಪ್ಗೆ ಹಾಕಿದ್ರೆ ಮಾರ್ಕೆಟ್ ನೋಡಿ ಇಲ್ಲಿವರೆಗೂ thirty eight point two percent ವರೆಗೂ ರಿಟ್ರೇಸ್ ಆಗಿದೆ. Okay, thirty eight point two percent ಇಂದ ಮತ್ತೆ ಅಪ್ಸೈಡ್ ಬರುತ್ತೆ, ಹೊರಟಿದೆ ಈಗ. ಓಕೆ, ಸೊ ನಾವು ಕಲ್ತಿರೋದೇನು ಈಗ ಹೇಳಿರೋ ವಿಡಿಯೋ ಪ್ರಕಾರ ವೇವ್ ಟು ನಮ್ದು ತರ್ಟಿ ಏಟ್ ಪರ್ಸೆಂಟ್ ಇಂದ ಸ್ಟಾರ್ಟ್ ಆಗಿ ಏಯ್ಟಿ ಒನ್ ಪರ್ಸೆಂಟ್ ವರೆಗೂ ಯಾವ ಬೇಕಾದ ಪಾರ್ಟ್ ಎಲ್ಲಿವರೆಗೂ ಬೇಕಾದ್ರೂ ಬರ್ಬೋದು. ಓಕೆ, ಸೊ ವೇವ್ ಟು ನಮ್ದು ಎಕ್ಸ್ಟೆನ್ಷನ್ ಅಲ್ಲಿ ಇದ್ರೆ ಈ ಎರಡು ರೇಷೋರಿಂದ ಅಪ್ಸೈಡ್ ಹೋಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲಿವರೆಗೂ ಈ ಯಾವುದೇ ಪಾರ್ಟ್ನು ವೇವ್ ಟು ಟಚ್ ಮಾಡಬಹುದು. ಓಕೆ, ಸೊ ಈಗ ಇದನ್ನ ಹೇಗೆ ನಾವು ಈಗ ಥಿಂಗ್ ಅನಲೈಸ್ ಮಾಡ್ಬೇಕೀಗ? ಸೊ ಸೊ ಈಗ ಇದು ವೇವ್ ಕರೆಕ್ಷನ್ ಅಲ್ಲಿ ವೇವ್ ಎ ಇರುತ್ತೆ, ವೇವ್ ಬಿ ಇರುತ್ತೆ, ವೇವ್ ಸಿ ಇರುತ್ತೆ. ಓಕೆ, ಸೊ ನಾನಿದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಮಾಡ್ತಾ ಇದ್ದೀನಿ. ಈಗ ನಾನು ಇದನ್ನ ಡೆಲೀಟ್ ಮಾಡ್ತೀನಿ ಈಗ. ಸೊ ಲಾಸ್ಟ್ ಲೆಗ್ ಅಷ್ಟೇ ನೋಡುವ ಈಗ. ನೋಡಿ, ನಿಮ್ ಲಾಸ್ಟ್ ಲೆಗ್ ಫಿಫ್ಟಿ ಪರ್ಸೆಂಟ್ ವರೆಗೂ ಇಲ್ಲಿ ಬಂದಿದೆ. ಓಕೆ, ಇಲ್ಲಿಂದ ರಿಟ್ರೇಸ್ ಆಗ್ತಾ ಇದೆ. ಸೊ ಒನ್ ಟೂ ತ್ರೀ ಇದು C. So seven seven bars ಇರೋದು ನಮ್ಮ ವೇ ವೇವ್ ಎ. ನೋಡಮ್ಮ, ಎಷ್ಟು ಪರ್ಫೆಕ್ಟ್ ಆಗಿ ಹೇಳಕ್ಕಾಗೋದಿಲ್ಲ. ಮೂರ್ಲ ಇಪ್ಪತ್ನಾಲ್ಕು. ಸೊ ನಾವು ಸೆವೆನ್ ಬಾರ್ಸ್ ಓಕೆ ನಾವು ಕನ್ಸಿಡರ್ ಮಾಡಿದ್ರೆ ವೇವ್ ಎನ wave B twenty four bars ಆಗಿದೆ. ಓಕೆ, ಏಳು ಮೂರ್ಲ ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು ಅಂದ್ರೆ ಇನ್ನೂ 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 ಫೋರ್ ಇಲ್ಲಿವರೆಗೂ ಇನ್ನೂ ಒಂದು ಎರಡು ಕ್ಯಾಂಡಲ್ಸ್. ಏಳು ನಾಲ್ಕು ಏಳು ಮೂರ್ಲ ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು ಅಲ್ವಾ? ಸೊ ಇಲ್ಲಿವರೆಗೂ ಅಂದ್ರೆ seven Monday seventeenth nine forty five ವರೆಗೂ ವೇವ್ ಬಿ ಇರಬಹುದು. ಓಕೆ, ಸೊ ಈಗ ಯಾವುದು ಇನ್ನೂ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ಇದೊಂದು ಟೆಂಟೇಟಿವ್, ಈಗ ಪಾಸಿಬಿಲಿಟೀಸ್ ನ ಅಷ್ಟೇ ನೋಡ್ಬೇಕೀಗ. ಇದು ಜೀರೋ, ಇದು ಎ, ಇದು ಬಿ ಅಂತ ಕನ್ಸಿಡರ್ ಮಾಡಿದ್ರೆ ಇದು ಸಿ ಮತ್ತೆ ಕೆಳಗಡೆಗೆ. ಓಕೆ, ಸೊ ಬಿ ನಮ್ದು ಇನ್ನು ಎಲ್ಲಿವರೆಗೂ ಹೋಗ್ಬೋದು? ಬಿ ನೋಡಿ, ನಮ್ಮ B one twenty seven percent ವರೆಗೂ ಇರ್ಬೋದು. So one twenty seven percent ವರೆಗೂ ಬಿ ಹೋಗುತ್ತೆ. ಅಂದ್ರೆ ಇನ್ನು twenty six thousand sixty four ವರೆಗೂ ಬಿ ಹೋಗೋ ಚಾನ್ಸಸ್ ಇದೆ. ಇಲ್ಲ ಇಲ್ಲಿ ಎಲ್ಲಿಂದನೂ ರಿವರ್ಸ್ ಆಗ್ಬೋದು ಬಿ. ಸೊ ಇಲ್ಲಿ ಯಾವ ಪಾಯಿಂಟ್ ಇಂದನೂ ಬಿ ರಿವರ್ಸ್ ಆಗ್ಬೋದು, ಒಂದ್ ವೇಳೆ ಇದು ಬಿನೇ ಆಗಿದ್ರೆ. ಓಕೆ, ಇದು ಬಿನೇ ಆಗಿದ್ರೆ ಸೊ ಇಲ್ಲಿವರೆಗೂ ಹೋಗಿ ಮತ್ತೆ ಇಲ್ಲಿಂದ ರಿವರ್ಸ್ ಬರೋ ಚಾನ್ಸಸ್ ಇರುತ್ತೆ. ಎಲ್ಲಿವರೆಗೂ ರಿವರ್ಸ್ ಬರ್ಬೋದು? ನೀವು ಈ complete trend line sixty one percent eighty one percent ವರೆಗೂ ಬರಬಹುದು, ಇಲ್ಲ ಸಿಕ್ಸ್ಟಿ ಒನ್ ಪರ್ಸೆಂಟ್ ವರೆಗೂ ಬರಬಹುದು. ಸೊ ಬಿ ಯಾವ ಇದು ಬರುತ್ತೆ ಆ ಆ ಲೆವೆಲ್ ವರೆಗೂ ಬರಬಹುದು. ಸಾರಿ, ನಮ್ದು ವೇವ್ ಟು ಯಾವುದು ರೇಷಿಯೋ ಇದೆ ಅಲ್ವಾ, ರೇಷಿಯೋ ಸಿಕ್ಸ್ಟಿ ಒನ್ ಇಲ್ಲ ಏಯ್ಟಿ ಒನ್ ಅಲ್ಲಿವರೆಗೂ ವೇವ್ ಟು ಬರ್ಬೋದು. ಓಕೆ, ಸೊ ಇದು ಈಗ ಹೇಗೆ ರೀಡ್ ಮಾಡ್ಬೇಕು ಅನ್ನೋದನ್ನೇ ಕಷ್ಟ, ಸ್ವಲ್ಪ ಟಫ್. ಯಾಕಂದ್ರೆ ಇನ್ನು ಪ್ರೀ ಮ್ಯಾಚೂರ್ಡ್, ಇನ್ನು ಏನು ಹೇಳಕ್ಕಾಗೋದಿಲ್ಲ. ಎ ಎಲ್ಲಿ ಮುಗೀತಂತ ಈಗ ನೋಡಕ್ ಹೋದ್ರೆ ಎ ಇಲ್ಲಿನೂ ಮುಗಿದಿರ್ಬೋದು. ಇಲ್ಲ ನೀವು ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ನೋಡಿದ್ರೆ ಎ ಬಿ ಸಿ ಡಬ್ಲ್ಯೂ, ಇದು ಎ ಬಿ ಸಿ, ಇದು ಡಬ್ಲ್ಯೂ ಎಕ್ಸ್ ನೋಡಿ. ಮತ್ತೊಂದು ಮತ್ತೊಂದು ಪಾಸಿಬಿಲಿಟಿನೂ ಇದೆ. ಯಾಕೆ ಅಂತಂದ್ರೆ ಓಕೆ, ಸೊ ಇದು ತರ್ಟಿ ಏಟ್ ಇಂದ ರಿವರ್ಸ್ ಆಗ್ತಾ ಇದೆಯಾ? ಸೊ ಇದಷ್ಟೇ ಪಾರ್ಟ್ ನೋಡುವ. A B C.
ಇದು ಜೀರೋ, ಇದು ಡಬ್ಲ್ಯೂ, ಇದು ಎಕ್ಸ್, ಇದು ವಾಯು, ಇದು ಮತ್ತೆ ಎಕ್ಸ್, ಇದು ಜೆಡ್. ಓಕೆ, ತುಂಬಾ ಕನ್ಫ್ಯೂಸಿಂಗ್ ಇದೆಯಲ್ಲ, ಇದನ್ನ ಆಮೇಲೆ ಹೇಳ್ತೀನಿ ಎಲ್ಲವೂ, ಅಷ್ಟೊಂದು ಟೆನ್ಷನ್ ತಗೋಬೇಡಿ ಈಗ, ಆಯ್ತಾ? ಸೊ ಓಕೆ, ಸೊ ಇದು ಕಾಂಪ್ಲೆಕ್ಸ್ ಕರೆಕ್ಷನ್ಸ್ ಅಂದ್ರೆ ಇವೆ, ಆಯ್ತಾ? ಇದು ಜೀರೋ, ಎ, ಬಿ, ಸಿ. ಇದು ನಿಮಗೆ ಬ್ಲೂ ಕಲರ್ ಅಲ್ಲಿ ಮಾಡಿ ಇಂಟರ್ಮೀಡಿಯೇಟ್ ಮೈನರ್. ಓಕೆ, ನೋಡಿ, ಸೊ ಇದು ಪಾಸಿಬಿಲಿಟೀಸ್ ಇದೆ. ಎ ಬಿ ಸಿ ಸೇರಿದ್ರೆ ಡಬ್ಲ್ಯೂ ಆಗತ್ತೆ, ಡಬ್ಲ್ಯೂ ಆದ್ಮೇಲೆ ಎಕ್ಸ್ ಮತ್ತೆ ಅಪ್ಸೈಡ್ ಹೋಗುತ್ತೆ. ಓಕೆ, ಮತ್ತೆ ಅದ್ರ ಕೆಳಗಡೆ ಡಬ್ಲ್ಯೂ ಕೆಳಗಡೆ ವೈ ಬರುತ್ತೆ, ಮತ್ತೆ ಎಕ್ಸ್ ಹೋಗುತ್ತೆ. ಬಟ್ ಇದರ ಟಾಪ್ ಯಾವತ್ತು ರೀಚ್ ಆಗಲ್ಲ, ಇದು ಸ್ಮಾಲ್ ಎಕ್ಸ್. ಆಮೇಲೆ ಜೆಡ್, ಇಲ್ಲಿ ಜೆಡ್ ಮುಗಿದಾಯ್ತು. ಸೊ ಇಲ್ಲಿಗೆನೆ ನಮ್ದು ವೇವ್ ಟು ಮುಗಿದೋಯ್ತು, ಆಯ್ತಾ? ಇದು ಒಂದು ಪಾಸಿಬಿಲಿಟಿ. ನಾ ಮೊದಲು ಹೇಳಿರೋ ಪಾಸಿಬಿಲಿಟಿನೂ ಇದೆ, ಇದು ಎರಡನೇ ಪಾಸಿಬಿಲಿಟಿ. ಓಕೆ, ಈಗ ಸೊ ಇದು ಡಿಲೀಟ್ ಆಗುತ್ತೆ, ಇದೇನು ಇಲ್ಲ ಅಲ್ವಾ? ಈಗ ಇದು zero one two three four five, ಇದನ್ನು ಬ್ಲ್ಯಾಕ್ ಅಲ್ಲಿ ಮಾಡುವ. ಓಕೆ, ಆಯ್ತಾ? ಇದು ಎರಡನೇ ಪಾಸಿಬಿಲಿಟಿ ನಾನು ಹೇಳ್ತಾ ಇರೋದು. ಎಷ್ಟು ಪರ್ಸೆಂಟ್ ಇದೆ ವೇವ್ ಟು? ನೋಡಿ, ಏಯ್ಟಿ ಒನ್ ಪರ್ಸೆಂಟ್ಗಿಂತ ಕೆಳಗಡೆ ಇಲ್ಲ. ಓಕೆ, ಆಮೇಲೆ wave three, wave three, wave three ನೋಡಿ, exactly two sixty one percent ಇದೆಯಾ? ಇದೆಯಾ? Two two sixty one percent ಹೆಚ್ಚಿಗಿದೆಯಾ? Wave four retrace ಆಗ್ತಾ ಇದೆ. ವೇವ್ ಫೋರ್ ಒಂದ್ ಸ್ವಲ್ಪ ರಿಟ್ರೇಸ್ ಆಗಿ ಮತ್ತೆ wave five, okay, wave five, wave five ಮೇಲ್ಗಡೆ.
ಈ ಸೆಕೆಂಡ್ ಆಪ್ಷನ್ಸ್ ಯಾವಾಗ ನಮಗೆ ಕನ್ಫರ್ಮೇಶನ್ ಕೊಡುತ್ತೆ ಗೊತ್ತಾ? ಇಲ್ಲಿಂದ ಇಲ್ಲಿಗೆ ರಿಟ್ರೇಸ್ ಮಾಡಿ ಹಾಕಿದ್ರೆ ಈ ಒನ್ ಟ್ವೆಂಟಿ ಸೆವೆನ್ ಕಿಂತನೂ ಮುಂದೆ ಹೋಗ್ಬೇಕು, ಅಂದ್ರೆ ಇಲ್ಲಿಗೆ ಬರ್ಬೇಕಿದು. ಇಲ್ಲಿಂದ ಮುಂದೆ ಹೋದ್ರೆ ಈಗ ಏನ್ ನಾವು ಸ್ಟಡಿ ಮಾಡಿದ್ವಲ್ವಾ, ಸೊ ಇದು one two three four five ಅಂತ ಆಗತ್ತೆ. ಸೊ ಫೈವ್ ಅಂದ್ರೆ ಒನ್ ಟ್ವೆಂಟಿ ಸೆವೆನ್ ಕಿಂತನೂ ಹೆಚ್ಚಿಗೆ ರಿಟ್ರೇಸ್ ಆದ್ರೆ ಅದು ಬಿ ಆಗಲ್ಲ. ಓಕೆ, ಬಿ ಏನಾದ್ರೂ ಇದ್ರೆ ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಕಿಂತ ಕೆಳಗಡೆನೆ ಆಗ್ಬೇಕು, ಆಯ್ತಾ? ಸೊ ಈಗ ಇದು ಒಂದೇ ನಮ್ಗೆ ಇರೋದು ಆಪ್ಷನ್ಸ್. ಓಕೆ, ಇಲ್ಲಿವರೆಗೂ ವೇಟ್ ಮಾಡ್ಬೇಕು ನೀವು. ಸೊ ಸಡನ್ ಆಗಿ ಯಾವ್ದು ಟ್ರೇಡ್ ತಗೊಳಿಕ್ ಹೋಗ್ಬಿಡಿ, ಇಲ್ಲಿವರೆಗೂ ವೇಟ್ ಮಾಡ್ಬೇಕು. ಇದು ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಕಿಂತ ಮುಂಚೆ ಆಮೇಲೆ twenty six thousand seventy eight ಮುಂದೆ ಹೋಗಿ ಮಾರ್ಕೆಟ್ ಸ್ಟೆಬಿಲೈಸ್ ಆದ್ರೆ ಆ ಅದು ನಮ್ಗೆ ಇಲ್ಲಿ ವೇವ್ ಫೈವ್ ಮುಗಿಯುತ್ತಂತ ತಿಳ್ಕೊಳ್ಳಿ. ಓಕೆ, ವೇವ್ ಫೈವ್ ಮುಗಿದು ಮತ್ತೆ ಒಂದ್ ಸ್ವಲ್ಪ ಕೆಳಗಡೆ ಬರುತ್ತೆ, ಮತ್ತೆ ವೇವ್ ಟೂ ಫಾರ್ಮ್ ಮಾಡುತ್ತೆ. ಓಕೆ, ಇದು ವೇವ್ ಟೂ ಆಗತ್ತೆ ಇಲ್ಲಿ. ಇದು ವೇವ್ ಟೂದು, ಇದು ವೇವ್ ಟೂದು ಒಂದೇ ಮುಗಿದು ಮತ್ತೆ ವೇವ್ ಅಂದ್ರೆ ವೇವ್ ಸಾರಿ ಇದು ವೇವ್ ತ್ರೀ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಈ ವೇವ್ ತ್ರೀದು ಮತ್ತೆ ವೇವ್ ಟು ಒನ್ ಮತ್ತೆ ಟೂ ಫಾರ್ಮ್ ಆಗುತ್ತಲ್ವಾ, ಸ್ವಲ್ಪ ಹಿಂದ್ಗಡೆ ಬರುತ್ತಲ್ವಾ, ಅದು ಎಕ್ಸ್ಟೆನ್ಷನ್ ಇರೋದ್ರಿಂದ ತುಂಬಾ ರಿಟ್ರೇಸ್ ಆಗೋದಿಲ್ಲ. ಸೊ ಅಲ್ಲಿಂದ ನೀವು ಟ್ರೇಡ್ ಅಲ್ಲಿ ಎಂಟ್ರಿ ಆಗಬೇಕು. ಬಟ್ ಇದು ಎರಡು ಆಪ್ಷನ್ಸ್ ಮಾತ್ರ ಇದೆ ಈಗ. ಓಕೆ, ಸೊ ಈ ಈ ಆಪ್ಷನ್ಸ್ ನ ಯಾವ್ದು ನಿಮ್ಗೆ ಕನ್ಫರ್ಮ್ ಆಗುತ್ತಾ ಅವಾಗೆ ಎಂಟ್ರಿ ಆಗಿ, ಓಕೆನಾ? ಸೊ ಇದು ನಿಮಗೆ NIFTY fifty ಮಂಡೇಗೆ ನೀವು ನೋಡ್ಬೇಕಾಗಿರೋದು. ಓಕೆ, ಸೊ ನೋಡಿ ಇವತ್ತು ಮಾರ್ಕೆಟ್ ರಿಸಲ್ಟ್ ನಿಮಗೆ ಆಲ್ಮೋಸ್ಟ್ ಆಲ್ ಮುಂಜಾನೆ ಒಂಬತ್ತು ಹತ್ತು ಈ ಕ್ಯಾಂಡಲ್ ತಂದ್ರೆ ಆಲ್ಮೋಸ್ಟ್ ಆಲ್ ನಿಮಗೆ ಗೊತ್ತಾಗ್ಬಿಟ್ಟಿತ್ತು, ಆಯ್ತಾ? ಹತ್ತು ಗಂಟೆಗೆ ಗೊತ್ತಾಗ್ಬಿಡ್ತು ಆಲ್ಮೋಸ್ಟ್ ಆಲ್ ನಿಮ್ ಒನ್ ಫಿಫ್ಟಿ ಪ್ಲಸ್ ಇತ್ತು ಎನ್ ಡಿ ಎ ಗೌರ್ಮೆಂಟ್ seats. ಆದ್ರೂ ಮಾರ್ಕೆಟ್ ಕೆಳಗಡೆನೆ ಬಂತು, ಓಕೆನಾ? ಅದಕ್ಕಾಗಿನೇ ಅದು ಮಾರ್ಕೆಟ್ ELLIOTT WAVES ನ ಪರ್ಫೆಕ್ಟ್ ಆಗಿ ಫಾಲೋ ಮಾಡುತ್ತೆ. ಯಾವ ನ್ಯೂಸು ಅದು ಇದು ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇರೋದಿಲ್ಲ. ಮಾರ್ಕೆಟ್ ಫಾಲೋ ಮಾಡೋದು ಓನ್ಲಿ ನ್ಯೂಸ್. ಓಕೆ, ಸೊ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಇದಾಗ್ತಾ ಇದೆ ಈಗ. ಓಕೆ, ಸೊ ಬಟ್ ವೇಟ್ ಮಾಡಿನೇ ಡಿಸಿಷನ್ ಮಾಡ್ಬೇಕು. ಓಕೆ, ಯಾವುದು ಹರಿಬರಿಯಲ್ಲಿ ಮಾಡಬಾರ್ದು. ಓಕೆ, ಸೊ ಇವು ಎರಡು ಆಪ್ಷನ್ಸ್ ಪಾಸಿಬಿಲಿಟೀಸ್ ನಾನು ಹೇಳಿದ್ದೆ ಇವತ್ತು. ಸೊ ಈಗ ನಾವು ಬ್ಯಾಂಕ್ ನಿಫ್ಟಿಗೆ ಹೋಗೋಣ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ವೇವ್ ಫೈವ್ ಸ್ಟಾರ್ಟ್ ಆಗಿದೆ ಅಂತೆ. ತ್ರೀ.
ಎ, ಇದು ಬಿ, ಸಿ. ನೋಡಿ, ಇದು ಸೇಮ್ ಅದೇ ಫಾರ್ಮ್ಯಾಟೇ ಫಾಲೋ ಮಾಡಿದೆ. ಸಿ ಆಯ್ತಾ? ಜೀರೋ, ಇದು ಡಬ್ಲ್ಯೂ, ಇದು ಎಕ್ಸ್, ವಾಯು. ಇಲ್ಲ, ಇದು ಆಗೋದಿಲ್ಲ. ಒಂದು ನಿಮಿಷ. ಒಂದು ತರ್ಟಿ ಫೈವ್ ಬಾರ್ಸ್ ಇದಾವೆ ನೋಡಿ. ಸೊ ಇದರಲ್ಲಿ ಎ ಬಿ ಸಿ ಇಲ್ಲಿ ಇಲ್ಲಿ ಬರುತ್ತೆ ಸಿ ಇದು ನೋಡಿ. ಇದು ತರ್ಟಿ ಫೈವ್ ಬಾರ್ಸ್ ಬಂದಿದೆ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಡಿಮೆ. ಇಲ್ಲಿಂದ ಕನ್ಸಿಡರ್ ಮಾಡಿ. ಇದು ತರ್ಟಿ ಫೋರ್ ಬಾರ್ಸ್ ಬಂದಿದೆ, ಇದು ತರ್ಟಿ ಒನ್ ಬಾರ್ಸ್ ಬಂದಿದೆ. ಆಕ್ಚುಲಿ ಫಿಫ್ಟಿ ಮಿನಿಟ್ಸ್ ಟೈಮ್ ಇನ್ನೂ ಇದಾಗುತ್ತೆ, ಹೆಚ್ಚು ಕಡಿಮೆ ಇದು ಅಷ್ಟೇ. Okay, thirty four thirty two bars. So ಇದು ಎ ಬಿ, ನಮ್ಗೆ ಎ ಪ್ಲಸ್ ಬಿ ಏನ್ ಟೈಮ್ ತಗೋರುತ್ತೋ ಅಷ್ಟೇ ಟೈಮ್ ಹೆಚ್ಚು ಕಡಿಮೆ ಸಿನು ತಗೊಳುತ್ತೆ. ಸೊ ನಮಗೆ ಇದು ಎ ಬಿ ಸಿ ಆಯ್ತು ಇಲ್ಲಿಗೆ, ಇದು ಸಿ ಇಲ್ಲಿಗೆ ಆಯ್ತು. ಇಲ್ಲಿ ನಿಮಗೆ ವೇವ್ ಫೋರ್ ಕಂಪ್ಲೀಟ್ ಆಯ್ತು ಇಲ್ಲಿಗೆ. Zero one two three four five five. So bank Nifty clear ಇದೆ, ಬಟ್ ನಿಫ್ಟಿಯಲ್ಲಿ ಇನ್ನೂ ಕ್ಲಿಯರಿಟಿ ಇಲ್ಲ. ಸೊ ನೀವು ಇದು ವೇವ್ ಫೈವ್ ಸ್ಟಾರ್ಟ್ ಆಗಿದೆ, ವೇವ್ ತ್ರೀದು ವೇವ್ ಫೈವ್ ಸ್ಟಾರ್ಟ್ ಆಗಿದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ಇದು ಲೀಡಿಂಗ್ ಡಯಾಗನಲ್ ಇದೆ ಅನ್ಸತ್ತೆ. ಒಂದೇ ನಿಮಿಷ, ನಿನ್ನೆ ನೋಡಿದ್ವಲ್ವಾ? ಹಾ, ಕರೆಕ್ಟ್, ಲೀಡಿಂಗ್ ಡಯಾಗನಲ್ ಇದೆ. ಎಷ್ಟು ಪರ್ಸೆಂಟ್ ಫಾಲ್ ಆಯ್ತದು?
ಓಕೆ, ಈಗ ಮತ್ತೊಂದು ಪಾಸಿಬಿಲಿಟಿ ಯಾಕೆ ಗೊತ್ತಾ? ಲೀಡಿಂಗ್ ಡಯಾಗನಲ್ ನಿಮಗೆ ಲೀಡಿಂಗ್ ಡಯಾಗನಲ್ ಇದ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ ಆಗ್ಲೇಬೇಕು. ಓಕೆ, ಸೊ ಈಗಂತೂ ಒಂದು ಪಾಸಿಬಿಲಿಟಿ ಇದೆ ಈಗ ನಿಮ್ಗೆ ಈ ತರ ಆಗ್ಬಹುದು ಅಂತ. ಓಕೆ, ಬಟ್ ಲೀಡಿಂಗ್ ಡಯಾಗನಲ್ ಅಲ್ಲಿ ಒಂದ್ ವೇಳೆ wave four fifty percent retrace ಆಗ್ಲಿಲ್ಲ ಅಂತಂದ್ರೆ ನಮ್ದು ಕೌಂಟಿಂಗ್ ಏನೋ ಸ್ವಲ್ಪ ಮಿಸ್ಟೇಕ್ ಇದೆ ಅಂತ ನಾವು. ಓಕೆ, ಸೊ ಈಗ ನಾವ್ ಇದನ್ನ ಎ ಬಿ ಸಿ ಮಾಡಿದ್ವಲ್ಲ, ಅದನ್ನ ಇದು ಜೀರೋ, ಇದನ್ನ ಇಲ್ಲಿವರೆಗೂ ಡಬ್ಲ್ಯೂ ಅಂತ ಕನ್ಸಿಡರ್ ಮಾಡುವ, ಇದನ್ನ ಎಕ್ಸ್ ಅಂತ ಕನ್ಸಿಡರ್ ಮಾಡುವ, ಇಲ್ಲಿ ಮತ್ತೆ ವಾಯ್ ಅಂತ ಕನ್ಸಿಡರ್ ಮಾಡುವ ಇದನ್ನ. ಆಯ್ತಾ? ಈ ತರ ಬರೋ ಆಗ್ಬಹುದು. ನಾನು ಯಾಕೆ ಹೇಳ್ತಾ ಇರೋದಂದ್ರೆ ನಾನು ಯಾಕೆ ಹೇಳ್ತಾ ಇರೋದಂದ್ರೆ ಈ ತರ ಆ ಲೋದು ಮತ್ತು ಹಾಯ್ದು ನೀವು ಕನ್ಸಿಡರ್ ಮಾಡಿದ್ರೆ ಎಕ್ಸ್ ಯಾವತ್ತು ಟ್ರಿಪಲ್ ಒನ್ ಪರ್ಸೆಂಟ್ ಕಿಂತ ಹೆಚ್ಚಿಗೆ ಇರಲ್ಲ. ಒಂದು ವೇಳೆ ನೆಕ್ಸ್ಟ್ ಟ್ರೇಡಿಂಗ್ ಡೇಗೆ ಈ ವೇವ್ ಅಂದ್ರೆ ಒನ್ ಟೂ ತ್ರೀ ಫೋರ್, ಈಗ ನಾವು ತ್ರೀ ಫೋರ್ ಅಂತ ಕನ್ಸಿಡರ್ ಮಾಡಿದ್ವಿ, ನೀವು ನಾಳೆಗೆ ತ್ರೀ ಫೋರ್ ಬರ್ಲೇ ಫೋರ್ ಫೈವ್ ಆಗ್ಲೇ ಇಲ್ಲ ಅಂತ ತಿಳ್ಕೊಳ್ಳಿ, ಇಲ್ಲಿಂದನೇ ರಿವರ್ಸ್ ಆಯ್ತು ಅಂತಂದ್ರೆ ಇದು ಎಕ್ಸ್ ಆಗಿರುತ್ತೆ. ಓಕೆ, ತ್ರಿಬಲ್ ಒನ್ ಪರ್ಸೆಂಟ್ ವರೆಗೂ ಹೋದ್ರೂ ಎಕ್ಸ್ ಆಗಿರುತ್ತೆ. ಒಂದ್ ವೇಳೆ ಇಲ್ಲೇ ತ್ರೀ, ಇದು ಇಲ್ಲಿಗೆ ಫೋರು, ಇದು ಇಲ್ಲಿಗೆ ತ್ರಿಬಲ್ ಒನ್ ಪರ್ಸೆಂಟ್ಗೆ ಫೈವ್ ಆದ್ರೆ ಇದು ಎಕ್ಸ್ ಆಗಿರುತ್ತೆ. ಓಕೆ, ಸೊ ಎಕ್ಸ್ ಇದಾದ್ರೆ ಮತ್ತೆ ಕೆಳಗಡೆ ವಾಯ್ ಬರಬೇಕು. ಸೊ ಇದು ವಾಯು ಈ ಲೆವೆಲ್ಗೆ ಬರ್ಬೋದು, ಫಿಫ್ಟಿ ಪರ್ಸೆಂಟ್ ಬರ್ಬೋದು, ಇಲ್ಲ ಸಿಕ್ಸ್ಟಿ ಒನ್ ಪರ್ಸೆಂಟ್ಗೂ ಬರ್ಬೋದು, ಏನೇ ಯಾವುದೇ ಒಂದು ಈ ಎರಡಕ್ಕೆ ಬರ್ಬೋದು. ಅವಾಗ ನಮಗೆ ಇಲ್ಲಿ ವೇವ್ ಫೋರ್ ಕಂಪ್ಲೀಟ್ ಆಗುತ್ತೆ, ಆಮೇಲೆ ಫಿಫ್ತ್ಗೆ ಮೇಲ್ ಹೋಗುತ್ತೆ. ಓಕೆನಾ?
ಓಕೆ, ಸೊ ಇಲ್ಲಿಗೆ ವೇವ್ ಫೋರ್ ಮುಗಿದ್ರೆ ನಮ್ದು wave five one sixty one or two sixty one ಯಾವ್ದಾರ ಹೋಗ್ಬೋದು. ಓಕೆ, ಸೊ ಇದು ಒಂದು ಪಾಸಿಬಿಲಿಟಿ. ಸೊ ಎರಡು ಪಾಸಿಬಿಲಿಟೀಸ್ ನ ಹೇಳಿದ್ದೀನಿ. ಸೊ ನೋಡಿ ಮಂಡೇ ಯಾವ ತರ ಇದಾಗಿರುತ್ತೆ ಅಂತ. ಸೊ ಮತ್ತೆ ಈ ವೀಕ್ ಇವತ್ತು ಸಾಯಂಕಾಲನೇ ಇದಾ ಈ ವಿಡಿಯೋ ಆದ ತಕ್ಷಣನೇ ಟ್ರೆಂಡ್ ಲೈನ್ ಡಿಸಿಪ್ಲಿನ್ ಅಂತ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ. ಅದು ಪಾರ್ಟ್ ಆಫ್ ಕೋರ್ಸ್ ವರ್ಕು. ಅದನ್ನ ಕ್ಲೀನ್ ಲೈನ್ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಿಮ್ ಟ್ರೆಂಡ್ ಲೈನ್ ಕಲ್ತ್ರೆ ಫಿಫ್ಟಿ ಪರ್ಸೆಂಟ್ ELLIOTT WAVE ನೀವು ಕಲ್ತಂಗೆ. Okay, so with trend line Elliott wave ನ ಡ್ರಾ ಮಾಡಕ್ಕೆ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಇವತ್ತಿಗೆ ಇಷ್ಟಿಗೆ. ಸೊ ಸಂಡೇ ಸಾಧ್ಯ ಆದ್ರೆ ಒಂದಿಷ್ಟು ಸ್ಟಾಕ್ ಅನಾಲಿಸಿಸ್ ನ ನೆಕ್ಸ್ಟ್ ವೀಕ್, ಅಂದ್ರೆ ಸ್ಟಾಕ್ ಆಫ್ the weak ಅಂತ ಹೇಳಿ ಒಂದು ಎರಡು ಮೂರು ಸ್ಟಾಕ್ಸ್ ನಾನು ಅನಲೈಸ್ ಮಾಡಿ ಕಳಿಸಿರ್ತೀನಿ. ಅದನ್ನ ಸ್ಟಾಕ್ ಅಲ್ಲಿ ಯಾವ ತರ ಕೌಂಟಿಂಗ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಆ, ಅದು ನಾನು ಗುಡ್ ಟು ಇನ್ವೆಸ್ಟ್ ಇರೋ ಸ್ಟಾಕ್ ನ ಅಷ್ಟೇ ಅನಲೈಸ್ ಮಾಡಿ ಕಳಿಸಿರ್ತೀನಿ. ಓಕೆ, ಸೊ ನೀವು ಅದನ್ನ ಕನ್ಫರ್ಮ್ ಮಾಡ್ಕೊಂಡು ಆ, ನೀವು ಅನಲೈಸ್ ಮಾಡ್ಲಿಕ್ಕೆ ಕಲೀರಿ. ಓಕೆ, ಸೊ ಯಾರಾದ್ರೂ ಇನ್ನೂ ಸ್ಟಾಕ್ ನ ಅನಲೈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಆಮೇಲೆ ಯಾರಾದ್ರೂ ನಿಮ್ಮ ಸರ್ಕಲ್ ಅಲ್ಲಿ ELLIOTT WAVE ಕಲಿಬೇಕು ಅಂತ ಆ, ಇದ್ರೆ ಅವ್ರಿಗೂ ಈ ಲಿಂಕ್ ನ ಫಾರ್ವರ್ಡ್ ಮಾಡಿ. ಆಮೇಲೆ ವಾಟ್ಸಪ್ ಚಾನೆಲ್ ನ ಜಾಯಿನ್ ಆಗಿ, ಅಲ್ಲಿ ನಾನು ಸ್ಕ್ರೀನ್ ಶಾಟ್ಸ್ ನ ಇದಾಕಿರ್ತೀನಿ. ಈ ತರದ್ದು ಸ್ಟಾಕ್ ಅನಲೈಸ್ ಮಾಡಿರೋದು ನಿಮಗೆ ಪೋಸ್ಟ್ ಮಾಡ್ತೀನಿ ಅಲ್ಲಿಗೆ. ಓಕೆನಾ? ಸೊ ಅಲ್ಲಿವರೆಗೆ ವೇಟ್ ಮಾಡಿ. Happy weekend. Thank you.